ಯಾಕಂದ್ರೆ ಪ್ರತಿಭಟನೆ ಮಾಡ್ಲಿಕ್ಕೆ ಅವ್ರಿಗೆ ಹಕ್ಕಿದೆ, ಮಾಡುವಂಥದ್ದು ಸಾಕಷ್ಟು ಸಾರಿ ಮಾಡ್ಯಾರ, ಇದೇನು ಹೊಸದಲ್ಲ. ಕನ್ನಡ ಸಂಘಟನೆಗಳು ಮಾಡಿದಾವೆ ಸಾಕಷ್ಟು ಸಾರಿ, ಮಾಡ್ಲಿಕ್ಕೆ ನಮ್ದೇನು ಅಭ್ಯಂತರ ಏನಿಲ್ಲ. ಅಂದ್ರೆ ಬೇರೆಯವ್ರಿಗೆ ಇದೇ ಇದರಲ್ಲಿ ತೊಂದರೆ ಆಗಬಾರ್ದು ಅನ್ನೋದು ನಾವು ಈಗಾಗಲೇ ಅಪೀಲ್ ಮಾಡಿದ್ವಿ. ಆ ರೀತಿ ಆದ್ರೆ ಒಳ್ಳೇದು.
ಸರ್, ಈಗ ಎಂ ಇ ಎಸ್ ನಿಷೇಧ ವಿಚಾರವಾಗಿ ಬೆಳಗಾವಿ ಜಿಲ್ಲೆ ಯಾವ ನಾಯಕರು ಎಲ್ಲ
ಯಾವ್ದ್ರೆ
ಯಾಕೆ ಅವ್ರ ವಿಚಾರಗಳಾಗ್ತಾ ಇಲ್ಲ ರಾಜಕೀಯವಾಗಿ?
ಅಲ್ಲ, ನಿಷೇಧ ಮಾಡ್ಲಿಕ್ಕೆ ಮಾಡೋದ್ರಿಂದ ಪರಿಹಾರ ಆಗೋಲ್ಲ. ಏನ್ ಮಾಡೋರು ನೀವು? ಈಗ ನಿಷೇಧ ಮಾಡ್ತಾರೆ, ಓಕೆ, ಅದೇ ಮಾಡ್ಲಿಕ್ಕೆ ಅಂತ ಸಾಕಷ್ಟು ಸಂಘಟನೆ ಮಾಡಿದ್ವಿ. ಈಗ ಅವ್ರವ್ರು ಬೇರೆ ಎಂ ಇ ಎಸ್ ಮಾಡ್ಬೇಕಂತ ಹೇಳಿದ್ರೆ ಮತ್ತೆ ಬರ್ತಾರ ಸ್ಟ್ರೈಕ್ ಮಾಡಕ, ಅದಕ್ಕೇನು ಯಾವ್ದು ಲೇಬಲ್ ಅವಶ್ಯಕತೆ ಇಲ್ಲ. ಮತ್ತದು ಅಧಿ ಅಧಿಕೃತವಾಗಿ ಎಲ್ಲಿದೆ ಅಂತ ನಮಗೂ ಗೊತ್ತಿಲ್ಲ, ಅದು ಯಾವ ಆಕ್ಟಿವಿಟೀಸ್ ಮಾಡ್ತಾರ, ಅದೇನು ಚಾಲ್ತಿಯಲ್ಲಿದೆ. ಎಂ ಇ ಎಸ್ ಅಂತ ಹೇಳ್ತೀವಿ, ಹಿಂದೆ ಯಾವಾಗ ಒಂದ್ಸಾರಿ ರಿಜಿಸ್ಟರ್ ಆಗಿರ್ಬೋದು, ಅದು ಹಾಗೆ ಅಲ್ಲ ನನ್ನ ಲೆಕ್ಕ.
ಇಲ್ಲ, ಹಾಗೆ ಇಲ್ಲ.
ಮತ್ತೀಗ ಅದು ಇದ್ದಾಗ ಅದ್ನ ಹೆಂಗೆ ಬ್ಯಾನ್ ಮಾಡ್ಲಿಕ್ಕೆ ಸಾಧ್ಯ ಇದೆ? ಬ್ಯಾನ್ ಮಾಡಿದ್ರೆ ಮತ್ತೆ ಬೇರೆ ಹೆಸರ ಮ್ಯಾಗ ಬರ್ಬೋದು. ಅದು ಪರಿಹಾರ ಎಲ್ಲ ಆದಷ್ಟು ಸರ್ಕಾರಗಳು, ಜಿಲ್ಲಾಡಳಿತ ಅದ್ರ ಬಗ್ಗೆ ಆಗದಂಗೆ ಕಾರ್ಯಕ್ರಮ ಹಾಕ್ಬೇಕು. ಸೊ ಈಗ ಹಿಂದಿದ್ದಂತ ಎಪ್ಪತ್ತು ವರ್ಷ ನಂತರ, ಮೂವತ್ತು ವರ್ಷ ನಂತರ, ಐವತ್ತು ವರ್ಷ ನಂತರ ಈಗ ನೋಡಿದ್ರೆ ಬಹಳ ವ್ಯತ್ಯಾಸ ಇದೆ. ಆವಾಗಿನ ಕನ್ನಡ ಮರಾಠಿ ಘರ್ಷಣೆಗೆ ಇವತ್ತಿಗೆ ಒಂದು ಹತ್ತು ಪರ್ಸೆಂಟ್ ಅಷ್ಟೇ ಇರ್ಬೋದು ನನ್ನ ಲೆಕ್ಕಲೆ ಹಿಂದೆ ನೋಡಿದಾಗ. ಸೊ ಅದಕ್ಕೆ ಸರ್ಕಾರ ಹಲವಾರು ಕಾರ್ಯಕ್ರಮ ಯೋಜನೆಗಳು ಹಾಕುವ ಮುಖಾಂತರ ಸಂಪೂರ್ಣವಾಗಿ ನಿಯಂತ್ರಣ ಮಾಡೋದು ಒಳ್ಳೆಯ ದಾರಿ.
ಮರಾಠಿ ಜನ ಮೇನ್ ಸ್ಟ್ರೀಮ್ ಬಂದ್ರೆ, ಮೇನ್ ಸ್ಟ್ರೀಮ್ ಬಂದ್ ಬಂದ್ ಬಿಟ್ರೆ ಅವ್ರಿಗೆ ಈ ಈ ಹಾದಿಗೆ ಹೋಗ್ಲಿಕ್ಕೆ ಅವಶ್ಯಕತೆ ಬೀಳಲ್ಲ.
ಬರೋದ ಇದನ್ನ ಎಲ್ಲಿವರೆಗೆ ಹೋರಾಟ ಮಾಡೋರ್ರೆ? ಇದು ಎಲ್ಲಿವರೆಗೆ ಮಾಡಕ್ಕೆ ಸಾಧ್ಯ ಇಲ್ಲ. ಈಗ ಗಡಿ ವಿವಾದ ಇದು ನಾವು ಆ ಕಡೆ ಹೋಗೋದು ಮುಗಿದು ಹೋದ ಅಧ್ಯಾಯ ಇದು. ಮೂವತ್ತು ವರ್ಷದಿಂದ ಒಂದೇ ಮುಗಿದಿದೆ, ಹೊಸದೇನಲ್ಲ. ಇದು ಮಾಡೋದ್ರಿಂದ ಪರಿಹಾರ ಆಗೋಲ್ಲ. ಅವರು ಮುಖ್ಯವಾಹಿನಿಗೆ ಬರ್ಬೇಕು.
ಸರ್, ಈಗ ಮಹಾರಾಷ್ಟ್ರ ಸರ್ಕಾರ ಸರ್, ಈಗ ಮಹಾರಾಷ್ಟ್ರ ಸರ್ಕಾರ ಗಡಿ ಭಾಗದಲ್ಲಿರ್ತಕ್ಕಂಥ ಮರಾಠಿ ಭಾಷೆಗೆ ಉದ್ಯೋಗದಲ್ಲಿ ಮೀಸಲಾತಿ
ಇಲ್ಲ ಇಲ್ಲ, ನಮ್ಮ ಕರ್ನಾಟಕದವ್ರಿಗೆ ಅಂದ್ರೆ ಕೊಟ್ಟಿಲ್ಲ, ಅದು ಕನ್ಫ್ಯೂಸ್. ಆ ಥರ ಆರ್ಡರ್ ಏನಿಲ್ಲ, ಅದು ಬೇರೆ ರೀತಿ ಇದೆ, ನಮ್ಮವ್ರಿಗಂತಿಲ್ಲ. ಅದ್ ಹಿಂದೆ ಮೆಡಿಕಲ್ ಕೂಡ ಕೊಡ್ತಾ ಇದ್ರು, ಅದು ಕೂಡ ನಮ್ಮವ್ರಿಗೆಲ್ಲ. ಅವ್ರಿಗೆ ಇಲ್ಲಿ ಮಾಡಿಸ್ಲಿಕ್ಕೆ ಅವಕಾಶ ಕೊಟ್ರು ಅಷ್ಟೇ ಅವರು. ಮಹಾರಾಷ್ಟ್ರ ಜನಕ್ಕೆ
ಈಗಲೂ ಇದೆ ಸರ್.
ಅಲ್ಲ, ಇಲ್ಲೇ ಮಾಡ್ತಾರೆ, ನಮ್ಮವ್ರಿಗೆ ಕೊಡ್ತಾ ಇಲ್ಲ, ನಮ್ಮವ್ರಿಗೆ ಇಲ್ಲಿ ಕೊಡ್ತಾರ.
ಅಲ್ಲ ಸರ್, ಇವ್ರ ಕಡೆ ಲಂಚ ತಗೋತಾ ಇದ್ದಾರೆ. ನಾವು ಮಹಾರಾಷ್ಟ್ರ ಸಮಾಜ ಕಮಿಟೆಡ್ ಆಗಿ ಮತ್ತೆ ಭರತ್ ಕೊಟ್ರೆ ಅವ್ರಿಗೆ ಅದು ಕೊಡ್ತಾ ಇದ್ದಾರೆ. M S recommendation.
ಎಷ್ಟು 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 ಜನ ಅದಾರ ಅವ್ರು?
ಸರ್, ಭಾಳ ಜನ ಬಂದಿದೆ ಸರ್.
ಹಾ,
ಬಹಳ ಜನಕ್ಕೆ ಬಂದಿದೆ ಸರ್.
ಬಂದಿದೆ
ಖರೆ ಅದ್ ನಮ್ ಕಡೆ ನಮ್ಮ ಸರ್ಕಾರ ಕಡೆ ಲೆಕ್ಕ ಇಲ್ಲ, ಅದು ಆ ಸ- ಅಂಕಿಅಂಶ ನಮ್ ಕಡೆ ಸಿಗೋಲ್ಲ.
ಸರ್. ಅವ್ರದ್ದೇನ್ ಪಾಲಿಸಿ ಅಂದ್ರೆ ಕರ್ನಾಟಕದವ್ರು ನಮ್ಗೆ ಏನು ಮಾಡ್ತಾ ಇಲ್ಲ, ಮಹಾರಾಷ್ಟ್ರದವ್ರು ಮಾಡ್ತಾ ಇದ್ದಾರೆ ಅಂತ ಹೇಳಿ ಈಗ ಆರೋಗ್ಯ ವಿಮೆ ಮಾಡಿಸಿದ್ರು, ಈಗ ಉದ್ಯೋಗದಲ್ಲಿ ಮೀಸಲಾತಿ ಕೊಟ್ರು. ಇಲ್ಲಿ ಹುಳ ಹುಳ ಎಲ್ಲ ತಣ್ಣಗಾಗಿದಾವ್ರಿ, ಅಲ್ಲಿ ಮಹಾರಾಷ್ಟ್ರದಾಗ ಹುಳ ಇದ್ದಾವ್ರಿ.
ನೋಡಿ, ನಾವೆಲ್ಲ ಸರ್ಕಾರ ಸ್ಕೀಮು ಅವ್ರಿಗೆ ಸಿಗ್ತಾವ, ಅವ್ರನ್ನೇನ ಹೊರತುಪಡಿಸಿ ಅಂತ ಹೇಳಕ್ಕಾಗಲ್ಲ.
ಹೌದು, ಬರೋಬರ್.
ಯಾರು ನಮ್ಮಲ್ಲಿದ್ದಾರೆ ಎಲ್ಲ ಭಾಷಿಕರು ಸಿಕ್ಕೇ ಸಿಗ್ತೈತೆ. ನರೇಗಾದಾಗ ಹೆಚ್ಚು ಆಗೋದು ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ, ಅದು ಗಡಿ ಭಾಗದಲ್ಲಿ ಹೆಚ್ಚು ನರೇಗಾ ನಾವು ಹೈಯೆಸ್ಟ್ ಕಾಮಗಾರಿ ಕೊಡ್ತಾ ಇದೀವಿ. ಸರ್ಕಾರದ ಎಲ್ಲ ಲಾಭಗಳು ಎಲ್ಲರಿಗೂ ಸಿಗ್ತಾ ಇದೆ. ಸೊ ಅವ್ರೇನೋ ಒಂದ್ ಪರ್ಸೆಂಟ್ ಕೊಟ್ಟು ಆ ಥರ ನೂರು ಪರ್ಸೆಂಟ್ ಲಾಭ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ವಿ.
ಅವ್ರು ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ಈಗ ಮ- ಮರಾಠಿ ಮೀಡಿಯಂ ಸ್ಟೂಡೆಂಟ್ಸ್ ಅಲೌ ಮಾಡ್ತೇನೆ ಅಂತ ಮೊನ್ನೆ ವಿಧಾನಸಭಾ ಪರಿಷತ್ ಅವ್ರು ಅನೌನ್ಸ್ ಮಾಡಿದ್ದಾರೆ ಸರ್. ಸೊ ಈ ತರ ಮಾಡೋದ್ರಿಂದ ಇಲ್ಲ ಸ್ವಲ್ಪ ಡಿಸ್ಟರ್ಬೆನ್ಸ್ ಮಾಡಿದಾಗ ಆಗುತ್ತೆ.
ಡಿಸ್ಟರ್ಬೆನ್ಸ್ ಆದ್ರೆ ಪರಿಹಾರ ಮಾಡ್ಲಿಕ್ಕೆ ಆಗೋಲ್ಲ. ಹೇಳ್ತಾರೆ ಎಷ್ಟು ಜನ ಕೊಡೋರ್ರಿ, ನಮ್ಮಲ್ಲೇ ಅಲ್ಲೇ ಕೊಡ್ಲಿಕ್ಕೆ ಆಗೋಲ್ಲ, ನಮ್ ನಮ್ಮ ಸ್ಟೇಟ್ನಲ್ಲೇ ನಮ್ಗೆ ಕೊಡ್ಲಿಕ್ಕೆ ಆಗೋಲ್ಲ, ನಮ್ದೇ ಲೋಡ್ ಆಗಿದೆ. ಇನ್ನು ಬೆಳಗಾವದವರಿಗೆ ಎಷ್ಟು ಕೊಡ್ಲಿಕ್ಕೆ ಸಾಧ್ಯ ಇದೆ ಆ ಸರ್ಕಾರ? ಅದು ಅದು ಬಹಳ ಮುಖ್ಯವಾಗಿರುವಂತ ಅಂಶ ಅಲ್ಲ.
ಈಗ ಭಾರತ ಒಕ್ಕೂಟದ ವ್ಯವಸ್ಥೆಯಲ್ಲಿ ಆಯಾ ರಾಜ್ಯಗಳು ಆಯಾ ರಾಜ್ಯಗಳಲ್ಲಿ ಅಷ್ಟೇ ಆಡಳಿತ ಮಾಡ್ತಾರೆ. ಆದ್ರೆ ಮಹಾರಾಷ್ಟ್ರದವ್ರಿಗೆ ಬಾರ್ಡರ್ ಕ್ರಾಸ್ ಮಾಡಿ ಬೆಳಗಾವಿ ಎಂಟ್ರಿ ಮಾಡಿಬಿಟ್ಟಿದ್ದಾರೆ ಇಲ್ಲಿಗಲ್ ಆಗಿ ಹಸ್ತಕ್ಷೇಪ ಮಾಡ್ತಾ ಇದ್ದಾರೆ ಇಲ್ಲೇ ಅಡ್ಮಿನಿಸ್ಟ್ರೇಷನ್ ಒಳಗೆ.
ಇಲ್ಲ, ಅವರು ಹೇಳ್ತಾರೆ ಅದು ಅವ್ರ ಆ ಸರ್ಕಾರಕ್ಕೆ ಸಂಬಂಧಪಟ್ಟದ ಕಾರ್ಯಕ್ರಮ ಹೊರತಾಗಿ ಕರ್ನಾಟಕ ಜನತೆ ಕೊಡ್ಲಿಕ್ಕಲ್ಲ ಅನ್ನೋದು ನಮ್ಮ ಭಾವನೆ ಇದೆ.
ಅದಕ್ಕೆ
ಇಲ್ಲಿಂದ ಅದನ್ನ ಉಪಯೋಗ ತಗೋತಾರ ಅಷ್ಟೇ ಹೊರತಾಗಿ ನಮ್ಮವ್ರಿಗೆ ಯಾರು ಕೊಡ್ತಾರ, ಇಲ್ಲಿ ಮರಾಠಿಗರು ಏನಾರ ಕೊಡ್ತಾರ ಅವ್ರ ಸ್ಪೆಷಲ್ ಆಗಿ?
ಇಲ್ಲಿ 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 ಮೇಡಮ್ ಮಾಡ್ತಾ ಇದ್ದಾರೆ ಸರ್.
ಎಷ್ಟ್ ಎಷ್ಟ್ ಜನ ಕೊಟ್ಟಾರ?
ನಿಪ್ಪಾಣಿ, ಬಾಲ್ಕಿ, ಬೀದರ್, ಬಾಲ್ಕಿ ಅಂತ ಏನೋ ಘೋಷಣೆ ಆಗ್ತಾರಲ್ಲ, ಆ ಏರಿಯಾದ ಎಲ್ಲ ಮರಾಠಿಗಳಿಗೆ ಕೊಡ್ತಾ ಇದ್ದಾರೆ ಸರ್.
ಹ್ಮ್
ಮಹಾರಾಷ್ಟ್ರದ ಯೋಜನೆ ಕರ್ನಾಟಕದ ಜನ, ಅದಕ್ಕಾಗಿ ಅಬ್ಜೆಕ್ಷನ್ ಬಂದಿರುತ್ತೆ ಸರ್. ಅವರು ತಮ್ಮ ಬಾರ್ಡರ್ ಕ್ರಾಸ್ ಲಿಮಿಟ್ ಕ್ರಾಸ್ ಮಾಡಿ ಒಳಗಡೆ ಎಂಟ್ರಿ ಮಾಡ್ತಾ ಇದ್ದಾರೆ ಸರ್.
ಜಿಲ್ಲಾಡಳಿತ ಸರ್ಕಾರ ಅದ್ರ ಬಗ್ಗೆ ಪರಿಶೀಲನೆ ಮಾಡ್ಬೇಕು.
ಅವ್ರ ಉದ್ದೇಶ ಒಂದೇ, ಸುಪ್ರೀಂ ಕೋರ್ಟ್ನಲ್ಲಿ ಕೇಸ್ ಬಾಕಿ ಇದೆ, ಅದಕ್ಕೆ ದಾಖಲಾತಿ ಸಂಗ್ರಹ ಮಾಡೋದಕ್ಕೆ ಅವರು ಮಹಾ ಷಡ್ಯಂತ್ರ ಮಾಡ್ತಾರೆ ಮಾಡ್ತಾರೆ.
ಅದೇ ಹೇಳಲ್ಲ, ಎಷ್ಟು ಪರ್ಸೆಂಟ್ ಆಗೋದ್ರದ? ಅಷ್ಟು ಜನ ಅಫಿಡೇವಿಟ್ ಹಾಕ್ರೆ ಅದ್ರ ವಿರೋಧವಾಗಿ ಹಾಕಕ್ಕೆ ಎಷ್ಟು ಜನ ಅದಾರ? ಅದಾಗದ್ ಮಾತದು. ಈ ಗಡಿವಾದ ಮುಗಿದು ಹೋದ ಅಧ್ಯಾಯ. ಇನ್ನವ್ರಿಗೆ ಹೆಲ್ಪ್ ಮಾಡೋಂಗಿದ್ರೆ ಅವ್ರೇನ ಬಹಳ ಪ್ರೇಮ್ ಇದ್ರೆ ಮಾಡ್ಲಿ, ಮಾಡಕ ಈ ನಮ್ದು ಇದು ಹೋಗ್ತೈತೆ ಅನ್ನೋದು ಬಿಟ್ಟು ಕಾರ್ಯಕ್ರಮ ಬೇಕಾದ್ರೆ ಏನ ಎಲ್ಲಾರು ಎಲ್ಲಾರು ಕೊಡ್ಲಿ, ಅವ್ರಿಗೆ ನಮ್ದೇ ತಕರಾರು.
ಮರಾಠಿ
ಪ್ರೇಮ ಏನ್ ತೋರ್ತೀವಿ,
ಅವ್ರಿಗೆ ಆರ್ ಟಿ ಇದು ಆರ್ ಟಿ ಉತ್ತಾರ ಕೊಡ್ತಿರಲ್ಲ, ಮರಾಠಿಯಲ್ಲಿ ಕೊಡ್ತಾ ಇದ್ದಾರೆ. ಬಟ್ ಈವರೆಗೂ ಈ ಉತ್ತಾರ ಕೊಡ್ಬೇಕಾದ್ರೂ ಅವ್ರು ಕೂಡ ಕೈಲಿ ಬರೆದು ಮರಾಠಿಯಲ್ಲಿ ಕೊಡ್ತಾರೆ, ಅದನ್ನ ಯಾಕೆ ಕೊಡ್ತಾ ಇದ್ದೀರಿ ಅಂತ ಹೇಳಿ.
ಅವ್ರ ಡಿಮಾಂಡ್ ಇದೆ ಕೊಡ್ಬೇಕಂತ ನಮ್ಮ ಕಾರಣನೇ ಇದಿರಲ್ಲ.
ಇಲ್ಲ ಸರ್, ಅಲ್ಲಿ ನಮ್ಗೆ ಏನು ಕನ್ನಡ ಬಾರ್ಡರ್ ಭಾಗದಲ್ಲಿ ಅವ್ರಿಗೆ ಕನ್ನಡ.
ಹ್ಮ್ ಹಳೇದು ಹಂಗೆ ಇದೆ, ಕೆಲವು ಹಳೇದು ಹಂಗೆ ಬಿಫೋರ್ ಇಂಡಿಪೆಂಡೆಂಟ್ ಏನಿತ್ತು ಅದು ಹಂಗೆ ಕ್ಯಾರಿ ಆನ್ ಆಗಿದೆ.
ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಿಮ್ದು ಸರ್ಕಾರ ಇತ್ತು, ನೀವೇ ಯಾವಾಗ ಆದೇಶ ಮಾಡಿದ್ರಿ ಯಾವುದೇ ರೀತಿಯಿಂದ ಕೈವಾರದಲ್ಲಿ ಕೊಡಬಾರ್ದು ವಿಚಾರ ಆಗಲಿ.
ಹ್ಮ್ ಈಗೆಲ್ಲ ಕಂಪ್ಯೂಟರೈಸ್ ಬಂದಲ್ಲ ಈಗ.
ಮತ್ತೆ ಈಗಾದ್ರೂ ಕೊಡ್ತಿದ್ದಾರೆ ಸರ್.
ಮರಾಠಿಯಲ್ಲಿ ಕೊಡ್ತಾ ಇದ್ದಾರೆ.
ಹ್ಮ್
ಮರಾಠಿಯಲ್ಲೇ ಬರ್ದು ಕೊಡ್ತಾ ಇದ್ದಾರೆ.
ಈ ಸೊತ್ತು ಇಂಪ್ಲಿಮೆಂಟ್ ಆಗಿಲ್ಲ ಸರ್ ಬೆಳಗಾವಿ.
ಬೆಳಗಾವಿ.
ಎಲ್ಲ ಗೌರ್ಮೆಂಟ್ ಡಾಕ್ಯುಮೆಂಟ್ಸ್ ಕನ್ನಡದಲ್ಲಿ ಅನುವಾದ ಆಗಿಲ್ಲ ಸರ್. ಅದಕ್ಕೆ ಅದೊಂದು ಸಮಸ್ಯೆ ಇದೆ. ಅದಕ್ಕಾಗಿ ಅವರು ಹ್ಯಾಂಡ್ ರಿಟನ್ ಕಂಟಿನ್ಯೂ ಮಾಡಿದ್ದಾರೆ ಕೆಲವು ಕಡೆ.
ನೋಡೋಣ, ಅದ್ರ ಬಗ್ಗೆ ಜಿಲ್ಲಾಡಳಿತ ಯಾವ ಇಲಾಖೆಗೆ ಸಂಬಂಧಪಟ್ಟ ಚರ್ಚೆ ಮಾಡೋಣ. ಏನ್ ಮಾಡ್ಲಿಕ್ಕೆ ಸಾಧ್ಯ ಇದೆ ನಮಗೆ, ನಮ್ಮ ಪ್ರೊಟೆಕ್ಷನ್ಗೆ ಏನ್ ಮಾಡ್ಬೇಕಿದೆ ಮಾಡುವಂತ ಪ್ರಯತ್ನ ಮಾಡೋಣ.